ಹಲೋ ಸ್ನೇಹಿತರೆ, welcome back to our Kannada YouTube channel. Nodiswaminaviroduheege. ಇವಾಗ ಬೆಂಗಳೂರಿಗೆ ಹೋಗೋ ಪ್ಲ್ಯಾನ್ ಇತ್ತು. ತುಂಬ ತಿಂಗಳುಗಳಿಂದ ಪೆಂಡಿಂಗ್ ಉಳಿಸ್ಕೊಂಡಿದ್ವಿ. ಬೆಂಗಳೂರಿಗೆ ಹೋಗಬೇಕು ಹೋಗಬೇಕು ಅಂದ್ಕೊಂಡು ಹೋಗೋಕ್ಕೆ ಆಗಿರಲಿಲ್ಲ. ಸೊ ಫೈನಲಿ ಇವಾಗ ಕಾಲ ಕೂಡ ಬಂದಿದೆ. ಇಲ್ಲಿ ಇಲ್ಲಿ ಇಲ್ಲೊಬ್ಬ ಮಗ ಆಕ್ಳಿಸ್ತಾನೆ, ಊರೆಲ್ಲ ಬಾಯಿ ಒಳಗೆ ಹೋಗಂಗೆ. ಸೊ ಫೈನಲಿ ಬೆಂಗಳೂರಿಗೆ ಹೊರಟಿದ್ದೀವಿ. ಬೆಂಗಳೂರು ಹೋಗ್ತಾ ಅಂದಿವೆ, ಸುಮ್ಮನೆ ಯಾಕೆ ಟೈಮ್ ವೇಸ್ಟ್ ಮಾಡ್ಕೊಂಡು ಹೋಗಬೇಕು, ಅಟ್ಲೀಸ್ಟ್ ಒಂದು ಸ್ವಲ್ಪ ಬೇಗ ಹೊರಟ್ರೆ ಆನ್ the way ಹೋಗುವಾಗ ನಾವು ಈ ಕಡೆ ಈ ಹಿರಿಸಾವೆ ರೂಟ್ ಹೋಗೋದ್ರಿಂದ, ನಮ್ಮೂರಿಂದ ಹಿರಿಸಾವೆ ರೂಟಲ್ಲಿ ಹತ್ತಿರ ಆಗಿರೋದ್ರಿಂದ ಆನ್ the way Adichunchanagiri ಮತ್ತು ಯಡಿಯೂರು ನೋಡ್ಕೊಂಡು ಹೋಗ್ಬೋದಲ್ಲ ಅನ್ನೋ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ವಿ. ನನ್ನ ತಮ್ಮ ಇದ್ದಾನೆ, ತಮ್ಮನ ಹೆಂಡತಿ, ತಮ್ಮನ ಮಗ, ನನ್ನ ಮಗ ಹಿಂದೆ ಇದ್ದಾನೆ, ಕಾಣಿಸ್ತಿಲ್ಲ. ಬೂಬು ಇಲ್ಲಿ, ಬೂಬುನ ನೋಡ್ಕೊಳ್ಳಿ, ಇಲ್ಲಿದ್ದಾನೆ ಬೂಬು, ಕಾಣಿಸ್ತಿದ್ದಾನೆ. ಆಯ್ತಾಯ್ತು. ಎಲ್ಲರೂ ಈಗ ಹೊರಟಿದ್ದೀವಿ. ಈಗ ಸುಮಾರು ಒಂದು ಹನ್ನೆರಡು ಹನ್ನೆರಡುವರೆ ಆಗಿದೆ. ಇನ್ನು ಹೊರಟ್ರೆ ಒಂದು ಎರಡು ಗಂಟೆಗೆ ಊಟಕ್ಕೆ ಮೇ ಬಿ ಆದಿಚುಂಚನಗಿರಿಗೆ ತಲುಪ್ತೀವಿ ಅಂದ್ಕೊಂಡಿದ್ದೀವಿ. ಒಂದೊಂದು ಒನ್ ಆ್ಯಂಡ್ ಹಾಫ್ ಅವರ್ ಸಾಕು, ಒಂದು ಏಯ್ಟಿ ಕಿಲೋಮೀಟರ್ಸ್ ಇದೆ. ನೋಡೋಣ ಬನ್ನಿ, ನಿಮಗೆ ಹೋಗ್ತಾ ಹೋಗಿ ಆದಿಚುಂಚನಗಿರಿ ಹೆಂಗೆ ಹೆಂಗಿತ್ತು, ಆದಿಚುಂಚನಗಿರಿ ತೋರಿಸ್ಕೊಂಡು ಅಲ್ಲಿಂದ ಯಡಿಯೂರು ತೋರಿಸಿ, ಮತ್ತೆ ಬೆಂಗಳೂರಲ್ಲಿ ಏನೇನು ಶಾಪಿಂಗ್ ಮಾಡಿದ್ವಿ, ಹೆಂಗಿತ್ತು ಬೆಂಗಳೂರು ಎಕ್ಸ್ಪೀರಿಯನ್ಸು ಅಂತೆಲ್ಲ ಹಂಚ್ಕೋತೀನಿ. ಶ್ರವಣಬೆಳಗೊಳ ಆನ್ the way ಹೋಗಬೇಕು ಅಂದರೆ ಶ್ರವಣಬೆಳಗೊಳದ ಮೇಲೆ ಹೋಗಬೇಕು.
ಆಲ್ಮೋಸ್ಟ್ ಬೆಳಿಗ್ಗೆ ಟೈಮೇ ಬರ್ಬೇಕಲ್ಲ, ಮಜಾ
ಆದರೆ
ಹಾ, ಬೆಳಿಗ್ಗೆ.
ಇರುತ್ತೆ ಇಲ್ಲೆಲ್ಲ.
ಶ್ರವಣಬೆಳಗೊಳಕ್ಕೆ ಈ ಬಿಸಿಲಲ್ಲಿ ಅಷ್ಟೊಂದು ಬೆಟ್ಟನ ನನ್ನ ಮಗನ ಕರ್ಕೊಂಡು, ಇವನ್ ಮಗನ ಕರ್ಕೊಂಡು ನಾವು ಹತ್ತಿದ್ವಿ. ಅದಕ್ಕೆ ಸ್ಕಿಪ್ ಮಾಡಿ ಇನ್ನೊಂದ್ಸಲ ನಮ್ಮೂರಿಂದ ಏನೊಂದು ಮೂವತ್ತು ಮೂವತ್ತೈದು ಕಿಲೋಮೀಟ್ರ್ ಇದೆ ಅಷ್ಟೇ ಶ್ರವಣಬೆಳಗೊಳ.
ಆಲ್ಮೋಸ್ಟ್ ಸ್ವಲ್ಪ ಒಂದಿನ ಟ್ರಿಪ್ ಥರ ಬರ್ಬೋದು ಇವ್ರು ಅಷ್ಟು ಮನ್ಸು ಮಾಡಿದ್ರೆ.
ನೋಡಿ, ಇಲ್ಲಿಂದ ರೈಟಿಗೆ ಹೋದರೆ ಮೇಲುಕೋಟೆ, ಅಲ್ಲಿ ಬೋರ್ಡ್ ತೋರಿಸು, ಚನ್ನರಾಯಪಟ್ಟಣ ರೈಟಿಗೆ ಹೋದರೆ, ಸ್ಟ್ರೈಟ್ ಹೋದರೆ ಶ್ರವಣಬೆಳಗೊಳ.
ಮಾರ್ನಿಂಗ್ ಬಂದ್ಬಿಟ್ರೆ ಆರಾಮಾಗಿ ಹತ್ಬೋದು ಅಂತದ್ದು ಫಸ್ಟ್ ಅಲ್ಲಿ
ಆಮೇಲೆ ಶ್ರವಣಬೆಳಗೊಳ ಸ್ಕಿಪ್ ಮಾಡಿ ಸೀದಾ ನಾವು ಇದಕ್ಕೆ ಹೋಗ್ತೀವಿ.
ಬೈಕಲ್ಲೇ ಬರ್ಬೇಕು, ಕಾರ್ ತಿಂತಾನಲ್ವ.
ಬೆಟ್ಟ ಕಾಣಿಸ್ತಾ ಇದೆಯಾ ಅಲ್ಲಿಂದ ಫುಲ್ಲು? ನೋಡಿ, ಇವಾಗ ತಲೆ ಕಾಣಿಸುತ್ತೆ ಅನ್ಸುತ್ತೆ, ಮೇಲೆ ಕಾಣಿಸ್ತಾ ಇದೆಯಾ? ಇಲ್ಲ, ಕ್ಲೋಸ್ ಆಯ್ತಲ್ವಾ, ಅಲ್ಲಿಂದ ಕಾಣಿಸ್ತಿತ್ತು.
ಮೋಲಿ.
ಸೊ ಈ ಕಡೆ ಕಲ್ಯಾಣಿ ಸ್ಕಿಪ್ ಮಾಡಿ, ಇದು ವಿಂಧ್ಯಗಿರಿ, ಅದು ರತ್ನಗಿರಿ ಅನ್ಸುತ್ತೆ. ಸೊ ಇನ್ನೊಂದಿನ ಬರೋಣ, ಹತ್ರ ಇರೋದ್ರಿಂದ ಬಂದು ಫುಲ್ ವಿಡಿಯೋ ಮಾಡಿಕೊಂಡು ಒಂದಿನ ಇಲ್ಲಿಗೆ ಟ್ರಿಪ್ ಮಾಡ್ಕೊಂಡು ಹೋಗೋಣ. ಈಗ ಸದ್ಯಕ್ಕೆ ಬೆಂಗಳೂರು ಡೆಸ್ಟಿನೇಷನ್ ರೀಚ್ ಆಗಬೇಕು. Adichunchanagiri hospital, Adichunchanagiri institute of ಇದು ಮೆಡಿಕಲ್ ಏಮ್ಸು, ಇದು ಎ ಸಿ ಯು ಎಲ್ಲ ಆದಿಚುಂಚನಗಿರಿ ಇದೆಯಾ. ದೂರದಲ್ಲಿ ಬೆಟ್ಟ, ಇಲ್ಲಿ ಮರನೇ ಆಗೋಯ್ತಲ್ವಾ, ತೆಂಗಿನ ಮರಗಳು ಬಂದ್ವು. ಈಗ ಬೆಂಗಳೂರಿಗೆ ಹೋಗ್ತಾರೋ ಉದ್ದೇಶ ಇದೊಂದು ಇನ್ಫಾರ್ಮೆಂಟ್ ಸಿಸ್ಟಮ್ ಚೇಂಜ್ ಮಾಡಬೇಕು, ಆ್ಯಂಡ್ರಾಯ್ಡ್ ಸಿಸ್ಟಮು, ಮತ್ತು three sixty degree reverse camera ಹಾಕಿಸ್ಬೇಕು. So welcome to Adichunchanagiri Mahasamsthana.
ಚೆನ್ನಾಗಿ ಮಾಡಿದಾರಲ್ವ ಆರ್ಚ್. ಬಸ್ ಸ್ಟ್ಯಾಂಡು ಇಲ್ಲೇ. ಹೌದಾ? ಬಸ್ ಸ್ಟಾಪಾ?
ಬಸ್ ಸ್ಟ್ಯಾಂಡ್ ಅಲ್ಲ ಇದು, ಮಾಮೂಲಿ ಇದು ಕಾಮ್ ಕಾಂಪ್ಲೆಕ್ಸ್.
ಬಸ್ ಸ್ಟಾಪ್ ಅಲ್ಲ, ಕಮರ್ಷಿಯಲ್ ಬಿಲ್ಡಿಂಗು. ಹಾಂ, ಕಮರ್ಷಿಯಲ್ ಬಿಲ್ಡಿಂಗ್. ಇಷ್ಟೊಂದು ದೊಡ್ಡ ಕಲ್ಯಾಣಿ ಇದೆ ನೋಡಲ್ಲಿ. ಕಾಲಭೈರವೇಶ್ವರ ಪುಷ್ಕರಣಿ, ಪುಷ್ಕರಣಿ ಇದು. ಓ, ಇಲ್ಲಿ ಸ್ನಾನ ಮಾಡೋಕ್ಕೆ ಇಲ್ಲಿಗೆ ಬರ್ತಾರೆ ಅನಿಸುತ್ತೆ ಜಾತ್ರೆ ಇದೆಲ್ಲ ಇರುವಾಗ. ಹಸುಗಳು ಗೋಶಾಲೆನೂ ಇದೆ ಅನಿಸುತ್ತೆ ಇಲ್ಲಿ. ಏನೋ ಬೆಂಕಿ ಎಲ್ಲ ಹಾಕ್ತಾ ಇದಾರಪ್ಪ, ಏನು ಕಥೆನೋ ಗೊತ್ತಿಲ್ಲ. ನಾವು ಜಾತ್ರೆಗೆ ಬಂದಿದ್ದು ಕರೆಕ್ಟು. ಈ ಲಾಡ್ಜಲ್ಲಿ ಉಳ್ಕೊಂಡಿದ್ವಿ ನಾವು. ಕಂಸಾಳೆ ಡ್ಯಾನ್ಸಿಗೆ ಬಂದಿದ್ವಲ್ಲ, ಅದು ಕಂಸಾಳೆ ಡ್ಯಾನ್ಸ್ ಬಂದಾಗ ಇದರಲ್ಲಿ ಕೊಟ್ಟಿದ್ರು ನಮಗೆ ಅಕಾಮಿಡೇಷನು.
ಏನು?
ಇದೇ ನೋಡಪ್ಪ ಲೈಫಲ್ಲಿ ಫಸ್ಟ್ ಟೈಮು ಇದರಲ್ಲಿ ಅಷ್ಟೊಂದು ಜನದ ಮುಂದೆ ಡ್ಯಾನ್ಸ್ ಮಾಡಿದ್ದು, ಅದು ಕಂಸಾಳೆ ಡ್ಯಾನ್ಸ್ ಆಗೋತ್ತಿಗೆ ಸರ್ಕಸ್ ಮಾಡಿದ್ದಕ್ಕೆ. ಲೆಫ್ಟು. ತುಂಬ ವರ್ಷ ಆಗಿತ್ತು ಬಂದು ನಾನು, ಒಂದು ಐದಾರು ವರ್ಷ, ಐದಾರು ವರ್ಷ ಏಳೆಂಟು ವರ್ಷ ಆಗಿತ್ತು.
ನಾನು ಬಂದು ಹತ್ತು ವರ್ಷನೇ ಆಗುತ್ತೆ.
ಈ ಕಡೆ ಲಾಡ್ಜಲ್ಲಿ ಸ್ಟೇ ಆಗಿದ್ವಿ ಇಲ್ಲಿ.
ನಾನು ಇಲ್ಲೆಲ್ಲ ಹೊಡೆದಿದ್ದು ಬಂದಾಗ.
ಸ್ಟ್ರೈಟ್
ನಮ್ಮ
ಇದು ರಥ.
ನೀನು ಬಂದಿದ್ದಾರೆ ಕಾವ್ಯ?
ಹ್ಮ್ ನಾನು ಟೂರಿಗೆ ಬಂದಿದ್ದೆ.
ನಾನು ಈ ಲಾಡ್ಜ್ ಇಲ್ಲಿ ಈ ಪ್ರವಾಸಿ ಮಂದಿರದಲ್ಲಿ ಉಳ್ಕೊಂಡಿದ್ವಿ ಇಲ್ಲಿ ಬಿ ಜಿ ಎಸ್.
ಎರಡು ಸಲ ಬಂದಿದ್ದೀನಿ ಆದಿಚುಂಚನಗಿರಿ.
ಓ, ನಮ್ಗಿಂತ ನೀನೇ ಜಾಸ್ತಿ ಬಂದಿದ್ದೀಯ ಹಂಗಾದ್ರೆ.
ಎಷ್ಟು ಸಲ ಬಂದಿದ್ಯಾ?
ಎರಡು ಸಲ ಬಂದಿದ್ದೀನಿ.
ನಾನು ಮೂರ್ನಾಲ್ಕು ಸಲ ಬಂದಿದ್ದೀನಿ, ಆದರೆ ತುಂಬ ಲೇಟ್ ಆಯಿತು.
ನಾವು ಮೂರೇ ಸಲ.
ಇದು ನಾಲ್ಕನೇ ಸಲ, ಫೋರ್ತ್ ಟೈಮ್. ಅಲ್ಲೇ ಇರು ಬೂಬ. ಇಲ್ಲಿ ಹತ್ಕೊಂಡು ಹೋಗ್ಬೇಕು ಸ್ಟೆಪ್ಸ್ ಮೇಲಿಂದ. ಆದರೆ ಇವಾಗ ತುಂಬ ಬಿಸಿಲಿದೆ, ಕಾಲು ಸುಡುತ್ತೆ. ಓ, ಸ್ಲಿಪ್ಪರ್ ಹಾಕೊಂಡು ಹೋಗೋಕ್ಕೆ ಅಲೋ ಮಾಡ್ತಾರಾ ಇಲ್ವಾ ಗೊತ್ತಿಲ್ಲ. ಹಾಗಾಗಿ ಇಲ್ಲಿಂದ ಹೋಗೋದು ಬೇಡ, ಮೇಲ್ಗಡೆ ಮೇಲಕ್ಕೇನೆ ಹೋಗ್ಬಿಡೋಣ ಕಾರಲ್ಲಿ ಅಂತ ಡಿಸೈಡ್ ಮಾಡಿದ್ವಿ. ನೋಡಿ ಇಲ್ಲಿ ಡ್ರೈವರು ರೆಡಿ ಆಗವ್ರೆ. ಸೊ ಇಲ್ಲೇ ಕಾರ್ ಆ ಕಡೆಯಿಂದ ತೊಗೊಂಡೋಗ್ಬೋದು, ಅಲ್ಲಿ ಮುಂದೆ ಹೋಗುತ್ತೆ ಅನಿಸುತ್ತೆ. ಸೊ ಮೇಲೆ ಹೋಗೋಣ. ಈ ರೋಡಲ್ಲಿ ಮುಂದಕ್ಕೆ ಹೋಗಬೇಕು. ಈ ರೋಡು ಈ ಕಡೆ ಫ್ರಂಟಿಂದ ಬಂದರೆ ಮುಂದೆ ಈ ಥರ ರೋಡ್ ಸಿಗುತ್ತೆ. ಅಲ್ಲೇ ಇಳಿದ್ರೆ ಅಲ್ಲಿ ಸ್ಟೆಪ್ಸ್ ಹತ್ಬೇಕಾಗತ್ತೆ. ನಾವಿವಾಗ ಆಲ್ಮೋಸ್ಟ್ ಇವಾಗ ಟೈಮ್ ಆಲ್ರೆಡಿ ಎರಡು ಗಂಟೆ. ಸೊ ಈ ಬಿಸಿಲಲ್ಲಿ ಹತ್ತುತ್ತೀವಿ ಅಂದರೆ ಕಾಲು ಫುಲ್ ಸುಟ್ಟೋಗುತ್ತೆ. ದೇಶಕ್ಕೆ ಬೇಡ ಹತ್ತೋದು ಅಂತ ಹೇಳಿ ಡಿಸೈಡ್ ಮಾಡಿ ಆರಾಮಾಗಿ ಅಲ್ಲಿ ಮುಂದೆನೇ ಹೋಗ್ಬಿಡೋಣ ಅಂತ ಹೇಳಿ ಮುಂದೆ ಹೋಗ್ತಾ ಇದೀವಿ. ನಮ್ಮ ಡ್ರೈವರ್ ನೋಡಿ ಸ್ಮೈಲ್ ಮಾಡ್ತಾವ್ರೆ ಫುಲ್ಲು, ಅಲ್ಲೆಲ್ಲ ಕಾಣೋಗೆ. ಮಗನ ಏನು ಮಾಡ್ತಿದ್ಯಾ ಮಗನ? ಹಾಯ್ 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 ಹಾಯ್.
ನೋಡು, ಬಸ್ ಸ್ಟ್ಯಾಂಡ್ ಇಲ್ಲಿದೆ, ಬಸ್ ಸ್ಟ್ಯಾಂಡ್.
ಇಲ್ಲೊಬ್ಬ ಅವನೇ, ಇಬ್ರು ನಾನು ಬರ್ಬೇಕು ನಾನು ಬರ್ಬೇಕು ಅಂತಾನೆ. Bus stop ಓಕೆ.
ಹಾಂ,
ನೋಡಿ ಇಲ್ಲಿಗೆ ಬಸ್ಸು ಡೈರೆಕ್ಟ್ ಇಲ್ಲಿ ತನಕ ಬಸ್ಸಸ್ ಇದೆ ಆದಿಚುಂಚನಗಿರಿಗೆ. ಬಸ್ಸಲ್ಲಿ ಬರೋರಿಗೆ ಇಲ್ಲಿಂದ ಹತ್ಬೋದು. ಇಲ್ಲೆಂತ ಇಲ್ಲೂ ಟೋಲಾ?
ಟೋಲ್.
ಓ, ಪಾರ್ಕಿಂಗ್ ಚಾರ್ಜು ಟೋಲಾ? ಅಬ್ಬಬ್ಬಬ್ಬ, ಇವ್ರದ್ದೇನು ರೋದ್ನ ಇಲ್ಲಿ ಮೇಲ್ಗಡೆಗೆ.
ಇದು ಬೇರೆ ಇದೆಯಾ? Ex C R P F ಅಂತೆ. ಅವ್ರು ನೋಡು, ಅವ್ರೇನೋ ತೋರಿಸ್ತಾರೆ. ಇಲ್ಲೂ ಟೋಲ್ ಇದೆಯಾ? ಇಪ್ಪ twenty rupees parking charge, car thirty rupees.
Thirty car auto twenty.
ಹಾಂ, ಅಲ್ಲಿದೆ, ತೋರಿಸ್ತೀನಿ ನಿಮಗೆ ಪ್ರೈಸು ಡೀಟೇಲ್ಸು. ನೋಡಿ ಇಲ್ಲಿ ಪ್ರೈಸ್ ಡೀಟೇಲ್ಸ್ ಇದೆ
ಸರಿ,
ನೋಡಿ. ಆ ತುದಿನಲ್ಲಿ ಕಲ್ಲು ಮೇಲೆ ನಿಂತಿದ್ದಾರೆ ಜನ, ತೋರಿಸ್ತೀನಿ ನಾನು ನಿಮಗೆ. ವಾವ್, ಅಲ್ಲಿಂದ ಒಳಗಡೆ ಹೋಗೋಕ್ಕೂ ಅಲೋ ಇತ್ತು, ಆದರೆ ಇಲ್ಲಿ ಯಾರು ಬಿಡ್ತಲ್ಲ ಅನ್ಸುತ್ತೆ.
ಇನ್ಯಾರು ಯಾಕವ್ರೆ?
ಓ, ಸಂಪೂರ್ಣ ಕಲ್ಲಿಂದನೇ ಕಟ್ತಾ ಇರೋದು ಟೆಂಪಲ್ಲು.
ನಾನ್ ಬರುವಾಗ ಆ ದೇವಸ್ಥಾನ ಕಟ್ತಿದ್ರು ಕಣ.
ಸ್ನಾತಕೋತ್ತರ ಅದೇ ಇಲ್ಲ, ನಾನು ಲಾಸ್ಟ್ ಟೈಮ್ ಬಂದಾಗ ಇದು ಫೌಂಡೇಶನ್ ಹಾಕ್ತಿದ್ರು.
ಅದೇ ನಾನ್ ಬಂದಾಗ ಅದು ಕಟ್ತಿದ್ರು ಕಣ.
ಒಂದು ಐದು ವರ್ಷದಿಂದನೂ ಕಟ್ತಾ ಇದ್ದಾರೆ. ಇದು ತುಂಬ ಸಖತ್ತಾಗಿ ಕಟ್ಟಿದ್ದಾರೆ ಕಲ್ಲಲ್ಲಿ, ಫುಲ್ ಕಲ್ಲು. ಎಷ್ಟೊಂದು ದುಡ್ಡು ಸುರಿದಿದ್ದಾರೆ ಇಲ್ಲಿ, ಕೋಟಿ ಕೋಟಿ ಸುರಿದು. ನೋಡಿ ಇಲ್ಲಿ ಸಂಪೂರ್ಣವಾಗಿ ಕಲ್ಲಿಂದನೇ ಕಟ್ತಾ ಇರೋದು. ಅಲ್ಲಿ ಬೆಟ್ಟ ನೋಡಿ, ಆ ತುದಿಲಿ ಅಲ್ಲಿ ಹುಡುಗರು ನಾವು ತೋರಿಸ್ದಾಗ ಜನ ನೋಡಿದ್ರಲ್ಲ, ಈ ತುದಿಲಿ ನಿಂತಿದ್ದಿದ್ದು ಆವಾಗ. ನಾನು ಆವಾಗಲೇ ತೋರಿಸಿದ್ನಲ್ಲ ಸ್ಟೆಪ್ಸ್ ಹತ್ಕೊಂಡು ಬರಬೇಕು ಅಂತ, ಈ ರೂಟು. ನಂದಿನಿ ಪಾರ್ಲರ್ ಇದೆ, ಆ ಕಡೆಯಿಂದ ಬರುವಾಗ ಮೌರಿಂಗ್ ಐಸ್ ಕ್ರೀಮ್ ಕೊಡ್ಸೋಣ. ನಂದಿನಿ ಪಾರ್ಲರ್ ಇದೆ, ಆ ಕಡೆಯಿಂದ ಬರುವಾಗ ಐಸ್ ಕ್ರೀಮ್ ತಿನ್ನೋಣ, ಚೆನ್ನಾಗಿರುತ್ತೆ ನಂದಿನಿ ಐಸ್ ಕ್ರೀಮ್. ಸರಿಯಾದ ಗಂಟೆ ಇದೆ ಇಲ್ಲೊಂದು. ದೀಪ ಹಚ್ಚೋದಲ್ಲಿ ಲಕ್ಷ ದೀಪೋತ್ಸವ ಮಾಡ್ತಾರೆ, ಚೆನ್ನಾಗಿ ಮಾಡಿದ್ದಾರೆ ಟೆಂಪಲ್ ಫುಲ್ಲು.
ಇಲ್ಲಿ ನೋಡು ಬಂಗ್ರಿ,
ವಾವ್, ಸಖತ್ತಾಗಿ ಕಾಣುತ್ತೆ ಇಲ್ಲಿ. ತೀರ್ಥ ಪ್ರಸಾದ ಮಾರಾಟ ಮಳಿಗೆ.
ನಡಿ ಬಬ್ಬು, ಏನಾಗಲ್ಲ.
ಏನಾಗಲ್ಲ ಬಾ ಮಗನ. ಇದು ಮೈನ್ ಟೆಂಪಲ್ಲು, ಮೈನ್ ಎಂಟ್ರೆನ್ಸ್ ಆ ಕಡೆಯಿಂದ ಕೊಟ್ಟಿದ್ದಾರೆ. ಈ ಕಡೆಯಿಂದ ಇನ್ನು ಏನಾದ್ರು ಸ್ಪೆಷಲ್ ವೆಕೇಷನ್ ಇದ್ದಾಗ ಮಾತ್ರ ಓಪನ್ ಆಗುತ್ತೆ. ನೋಡಿ ಅಲ್ಲಿ ಬೆಟ್ಟದ ಮೇಲೆಲ್ಲ ಜನಗಳು ಕೂತ್ಕೊಂಡಿದ್ದಾರೆ ಆ ಬಂಡೆ ಮೇಲೆ. ಸಾಧ್ಯ ಆದರೆ ಹೋಗೋಣ ಈಗ.
ಪೂರ್ತಿ ಇಲ್ಲೇ ಮುಗಿಸ್ಬೇಡಿ, ಕಾರಲ್ಲಿ ಮತ್ತೆ ಕಾರ್ ತಗೊಳ್ಳೋರಂತ.
ಸಾಕಾ?
ಅವ್ನು ಕುಡಿತಾನೆ ಅಂತ ಒಂದೇ ಸಲ
ಏ ಸಾಕು ಮಗನೇ, ಬಾರ,
ಸಾಕಣ,
ಕುಡಿಸ್ತಾವ್ರೆ.
ಸಾಕು ಬಾ.
ಸಾಕು ಸಾಕಣ.
ಹಾ, ಇದನ್ನೇ ತೆಗೀರಿ.
ಹಾಂ, ಊಟ ಆದಮೇಲೂ ಇಲ್ಲೇ ಕುತ್ಕೊಂಡು ಏನು ಮಾಡಿ ಪಾತ್ರೆ ತೊಳೆಯೋಕ್ಕಾಯ್ತಾಯಿದ್ದೀರ? ನೀವೇ ನೀವೇ ತೊಳೆದಿಡಬೇಕು. ಹ್ಞೂ ನೋಡಿಲ್ಲಿ ಬಫೆ ಸಿಸ್ಟಮ್ಮು ಚೆನ್ನಾಗಿದೆ ಅಲ್ವಾ? ಎಷ್ಟು ಬೇಕು ಅಷ್ಟು ಹಾಕಿಸ್ಕೊಂಡು ಊಟ ಮಾಡ್ಬೋದು. ನೋಡಿ ಇಲ್ಲಿ ಅವರು ಅಪ್ಪ ಮಗ ಅವರೆಲ್ಲ ಸರ್ಕಸ್ ಮಾಡ್ತಾವ್ರೆ. ಚೆನ್ನಾಗಿದೆ ಡೈನಿಂಗ್ ಹಾಲು. ಹೊಟ್ಟೆ ತುಂಬ ಊಟ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕಿಸ್ಕೊಂಡು ಹೊಟ್ಟೆ ತುಂಬ ಊಟ ಮಾಡ್ಬೋದು. ನಾವು ಖಾಲಿ ಮಾಡಿ ಕೂತಿದ್ದೀವಿ. ತುಂಬ ಚೆನ್ನಾಗಿತ್ತು ಊಟ, ಬಂದಿದ್ದಕ್ಕೂ ಹೊರ್ತು. ಮನೇಲಿ ಊಟ ಮಾಡಿ ಊಟ ಮಾಡಿ ಅಂತ ನಮ್ಮಮ್ಮ ಅಂತಿದ್ರು, ನಾವಲ್ಲಿ ದೇವಸ್ಥಾನದಲ್ಲಿ ಊಟ ಸಿಗುತ್ತೆ ಅಂತ ಓಡ್ ಬಂದ್ವಿ. ತುಂಬ ಚೆನ್ನಾಗಿದೆ ರಸಮ್ಮು ಸಾಂಬಾರು. ಹೌದು, ಸಂಜೆ ಎಂಟು ಗಂಟೆ ತನಕನೂ ನಿರಂತರವಾಗಿ ಊಟ ಇರುತ್ತೆ. ಚೆನ್ನಾಗಿದೆ. ಬೋಬು ಚೆನ್ನಾಗಿತ್ತ ಊಟ? ಸೂಪರ್ಬ್. ಹ್ಞೂ, ಇವಾಗ ಮೇಲೆ ಹೋಗಿ ಕೆಳಗೆ ಬರೋಣ. ಹಾಂ, ಎತ್ಕೋನ ಸುಡ್ತಾ ಇದೆ, ತುಂಬ ಕಾಲು ಸುಡ್ತಾ ಇದೆ. ಓ, ಇಲ್ಲಿ ಗಣಪತಿ. ನಾನು ಹೇಳಿದ್ನಲ್ಲ ಗಣೇಶ ಅಲ್ಲಿರೋ ಬಂಡೆಲ್ಲ ಕೊರೆದಿದ್ದಾರೆ ಅಂತ.
ಹಾ ಹಾ ಇದೇನಾ?
ಇದೆ, ಸಖತ್ತಾಗಿದೆ ಗಣೇಶ. ಇಲ್ಲೇ ಇರೋ ಬಂಡೆಯಿಂದ ಕೊರೆದಿರೋ ಗಣೇಶ ಇದು. ಈ ಬಂಡೆ ಹೊರಗಡೆಯಿಂದ ತಂದಿರೋದಲ್ಲ, ಇಲ್ಲೇ ಇದೆಯಲ್ಲ ಬಂಡೆ, ಅದೇ ಬಂಡೆನಲ್ಲಿ ಕೊರೆದಿರೋದು. ಈ ಟೆಂಪಲ್ ನೋಡು, ಸಖತ್ತಾಗಿದೆ. ನಂಗೆ ತುಂಬ ಇಷ್ಟ ಇದು ಟೆಂಪಲ್ಲು, ಎಷ್ಟು ಚೆನ್ನಾಗಿದೆ. ಹಾಂ, ಮೊದಲು ಅದ್ರ ಮೇಲೆಲ್ಲ ಹೋಗ್ಬೋದಿತ್ತು, ಅಲ್ಲಿ ತನಕ ಹೋಗೋಕ್ಕಿತ್ತು. ಇವಾಗ ಎಲ್ಲ ಮುಟ್ಟಿ ಮುಟ್ಟಿ ಹಾಳು ಮಾಡ್ತಾರೆ ಅಂದ್ಬಿಟ್ಟು ಕ್ಲೋಸ್ ಮಾಡಿದ್ದಾರೆ. ನೋಡಿ ಇಲ್ಲಿಂದ ಸಖತ್ತಾಗಿ ಕಾಣುತ್ತೆ.
ಅವ್ರು ಇನ್ನೂ ಒಳಗಡೆ ಇದ್ದಾರೆ. ಎಷ್ಟು ಫಾಸ್ಟಾಗಿ ಬಂದ್ರ?
ಇಲ್ಲ ಇಲ್ಲ, ಮೌರಿ ಅವನಾಗೆ ನಡ್ಕೊಂಡ್ ಬರ್ತಾವನೆ. ನೋಡಿ ಇಲ್ಲಿ ಅಮ್ಮ ಮಗ ಇಬ್ರು ಇಲ್ಲಿ ಬಂದು ಕೂತಿದ್ರು, ಓಡ್ತಾ ಇದ್ದಾನೆ. ಚಿನ್ನಮ್ಮ ಅಲ್ಲಿ ಬಿಸಿಲು ಬಿಡು, ನಾನು ಎತ್ಕೋತೀನಿ ಬಾ. ಇನ್ನೊಂದು ಸ್ವಲ್ಪ ಮೇಲೆ ಹೋಗುತ್ತೆ. ನೋಡಿಲ್ಲ, ಬೆಟ್ಟದ ಮೇಲೆ ತನಕ ಕಾರ್ ಬಂದಿದ್ದಾವೆ. ಹಾಂ, ಊರ್ನ ಹೆಂಗೆ ಬಿಟ್ರು?
ಇದೇ ಮಾಫಿಯಾ. ಅಲ್ಲಿ ನೋಡಿ ನಂದಿ ಸಖತ್ತಾಗಿ ಕಾಣುತ್ತೆ. ನಡಿ ನಡಿ ಮೇಲೆ.
ಆಯ್ತಾರ
ಇಲ್ಲಿ ನೋಡಿ, ಇಲ್ಲಿ ಕತ್ತನ ಸುಟ್ಟೋಗ್ತಾ ಇದಾವೆ ಕಾಲು, ಸರಿ ಸುಡ್ತಿದಾವೆ.
ಎಲ್ಲೋ ಎಲ್ಲ ಬರೋಬರ ಅಂತಲ್ಲ,
ಅಂತ ನೋಡು
ಬೀದ್ ಬರಬರ ಅಂತದಲ್ಲ.
ಅಲ್ಲೊಂದು ನಂದಿ ಇದೆ, ಆ ನಂದಿ ಕಿವಿಲಿ ಇನ್ನೂ ಮೇಲೋಗಿ ಇನ್ನೂ ಇನ್ನೂ ಮೇಲೋದ್ರೆ ಇನ್ನೂ ಟಾಪ್ ವ್ಯೂ ಸಿಗುತ್ತೆ.
ನೀವೇ ತಾನೇ ಕರ್ಕೊಂಡಿದ್ದು.
ಅದರಲ್ಲಿ ಬಂಡೆ ಕಲ್ಲುಗಳೆಲ್ಲ ಸುಟ್ಟೋಗ್ತಾ ಇರ್ತವೆ.
ಅಲ್ಲೇ ಐತಲ್ಲ. ಅದ್ಯಾವುದು ಕೆರೆ? ಯಾವುದು ದೊಡ್ಡ ಕೆರೆ?
ಹಾಂ, ಅದು ಕೆರೆ. ಅದರಲ್ಲಿ ಗವಿ ಸಿದ್ದೇಶ್ವರ ಗವಿನ ನುಸಿತಾವ್ರೆ. ಗವಿಗಳಲ್ಲಿ ಗವಿ ನುಸ್ಕೊಂಡು ಬಂದರೆ ಇಲ್ಲಿಂದ ನುಸ್ಕೊಂಡು ಬರೋ ಹಂಗೆ ಮಾಡಿದಾರಲ್ಲ, ಗವಿನ ನುಸ್ಕೊಂಡು ಬಂದರೆ ಮೇಲೆ ಟೆಂಪಲ್ಲು.
ಎಲ್ಲಿಂದ ಬಂದೆ ನೀನು?
ಗಂಗಾಧರೇಶ್ವರ ಇದು ಕೆಳಗಡೆ ಇರೋದು. ಗವಿ ಸಿದ್ದೇಶ್ವರ ಇನ್ನೂ ಮೇಲೆ ಹೋಗ್ಬೇಕು, ಈ ಬಂಡೆ ಹತ್ಕೊಂಡು ಹೋಗ್ಬೇಕು ಮೇಲೆ.
ಯಾವ ಹೋಗ್ತಾರೆ ಇಬ್ರು ಇವ್ರು ಇರ್ತಾರೆ ಇಲ್ಲಿ.
ಹಾಂ,
ಇನ್ನಲ್ಲಿ ಕೇಳ್ಕೋಬೇಕು. ಬಂದೆ ಎಲ್ಲೋ ಬಂದೆ ಎಲ್ಲೋ ಬಂದೆ ಎಲ್ಲೋ ಬಂದೆ ಎಲ್ಲೋ ಬಂದೆ ಎಲ್ಲೋ ಬಂದೆ ಎಲ್ಲೋ ಬಂದೆ.
ವ್ಯೂ ಒಳ್ಳೆ ವ್ಯೂ ಚೆನ್ನಾಗಿದೆ ಅಲ್ವಾ ಇಲ್ಲಿಂದ. ಸೈಡಿಗೆ ಬನ್ನಿ ಅವ್ರಿಗೆ.
ಹೋಗ್ಬಾ ಕತ್ತಲೆ ಸೋಮೇಶ್ವರ. ಇಲ್ಲಿ ಮೇಲೆ ಹತ್ಬೇಕು, ತುಂಬ ದೂರ ಹತ್ಬೇಕು ಮೇಲೆ. ಈಗ ಮಕ್ಕಳೆಲ್ಲ ಕರ್ಕೊಂಡು ಮೇಲೆ ಹತ್ತಕ್ಕಾಗಲ್ಲ. ನೋಡಿ ಇಲ್ಲಿ ಗೇಟ್ ಮಾಡಿದಾರಲ್ಲ, ಆ ಗೇಟಿಂದ ಆಚೆ ಅಲ್ಲಿಗೆ ಹತ್ಬೇಕು ಮೇಲೆ. ಮಕ್ಕಳೆಲ್ಲ ಹತ್ಕೊಂಡು ಅಲ್ಲಿ ನೋಡಲ್ಲಿ ತುದೀಲಿ ಕೋಟೆ ಕಟ್ಟಿದ್ದಾರೆ ನೋಡಿ ಪ್ರೀತಿ, ಆ ತುದೀಲಿ ಕೋಟೆ ಇದೆ ನೋಡಲ್ಲಿ, ಅಲ್ಲಿಗೆ ಹೋಗ್ಬೋದು.
ಎಲ್ಲಿ? ಹಾಂ ಅಲ್ಲಿ.
ಪತ್ರೆ ಮರ ಇದು, ಬಿಲ್ವಪತ್ರೆ ಕಾಯಿ ಬಿಟ್ಟಿರೋದು.
ಇಲ್ಲಿ ಇಲ್ಲೊಂದು ಮರ, ಇಲ್ಲೊಂದು ಬೆಟ್ಟ, ಅಲ್ಲಿ ಅಲ್ಲಿ ಅಪ್ಪ
ಓ, ಕಾಲು ಏನು ಸುಡ್ತಾ ಇದ್ದಾವೆ ಅಂದರೆ ಬಿಸಿಲಲ್ಲಿ ಕಾಲು ಇಡೋಕ್ಕಾಗ್ತಲ್ಲ.
ಅಪ್ಪ
ಬರ್ತಾರೆ ನೋಡಿ ಇಲ್ಲಿ ಇಬ್ಬರು, ಓಡ್ ಬರಬೇಕು, ಕಾಲು ಸಕ್ಕ ಸುಡ್ತಾ ಇದ್ದಾವೆ.
ನಂಗೆ ಸುತ್ತ ಇದ್ದೇವೆ.
ಇವನು ಎತ್ಕೊಂಡಿದ್ದೀವಿ, ಇವನಿಗೂ ಸುಡ್ತಾ ಇದೆಯಂತ, ಬರೀ ಸುಳ್ಳು ಸುಳ್ಳೇ ಹೇಳ್ತಾನೆ.
ಇಲ್ಲಿ ಇಲ್ಲಿ ತನಕ ಬಿಸಿಲು ಐತೆ,
ರೆಸ್ಟ್ ಮಾಡೋಕೆ ಕೊಟ್ಟಿರೋದು ಇದು.
ಇಲ್ಲಿ ಬಿಸಿಲು ಐತೆ.
ಈಗ ಅಲ್ಲಿಂದ ರನ್ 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 ಅಂತ ಇದ್ದಾನೆ ಮೌರ್ಯ. ರನ್ ರನ್ ರನ್, ಹಾಂ ಹಾಂ, run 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 run.
ಆ ಆ ಆ ಆ ನಾನೀಗ ನಾನು ಓದ್ತೀನಿ.
ಒಂದು ನಿಮಿಷ ಒಂದು ನಿಮಿಷ, ಟೆಂಪಲ್ ಓಪನ್ ಆಗಿದೆ. ಅಪ್ಪ ಮಗ ತರಲೆ ಮಾಡ್ತಾ ಇರೋದು ನೋಡಿ ಇಲ್ಲಿ. ಏನು ಮಾಡ್ತಿದ್ಯಾ ಮಗನ ಅಪ್ಪಂಗೆ? ಹಾಂ, ಖುಷಿ ಆಗ್ಬಿಟ್ಟಪ್ಪಲ್ಲ ಅಪ್ಪ ಮಗನ ಚೇಷ್ಟೆ ಇದು. ಹೋಣ ಕೆಳಗಡೆ ಹೋಗೋಣ. ಹ್ಞೂ ಬಾ ಕಾವ್ಯ.
ಕುಂಡಿಲಿದ್ದೀನಿ.
ಕೈ ಹಿಡ್ಕೊಂಡು ಇಳಿತೀಯಾ?
ಕಾಲು ಇಟ್ಕೊಂಡು ಇಳಿಯೋದಲ್ಲ, ನನ್ನ ಕೈ ಇಟ್ಕೊಂಡು
ನನ್ನ ಕೈ ಹಿಡ್ಕೋ ಮಗ್ನ, ಇಲ್ಲಿ ಕೊಡು ಕೈ.
ಚಡ್ಡಿಕೊಂಡು.
ಬೇಡ ಬೇಡ, ಕೈ ಹಿಡ್ಕೋಬೇಕು, ಬಿದ್ದುಬಿಡ್ತೀಯ ಹಂಗೆ.
ಅಲ್ಲಿ ಚಡ್ಡಿ ಇಟ್ಕೊಂಡು ಇಳಿತಾನೆ.
ಈ ಕೆಂಪು ಮರದ
ಜಂಪ್ ಮಾಡ್ತೀಯಾ? ಮಾಡು ಮಾಡು.
ಅಲ್ಲಿ.
ಫೀಲು ಹಿಂಗೆ ಹಿಡ್ಕೊಂಡು ನಡಿ ಕೆಳಗಡೆ. ಜಂಪು ಮಾಡೋದು, ಜಂಪು ಹಿಂಗೆ ಕೆಳಗಡೆ ಹೋಗ್ಬಿಟ್ಟು ನಂದು ಒಂದು ವಿಡಿಯೋ ಕಟ್ ಮಾಡಿಬಿಡೋದು. ಇಲ್ಲಿಂದ ಫೋಟೋ ಚೆನ್ನಾಗಿ ಬರುತ್ತೆ.
ಎಂಜಾಯ್ ಮಾಡುತ್ತೆ, ಎಂಜಾಯ್ ಬೇಬಿ. ಒಂದೆರಡು ಸಲ ವರ್ಕೌಟ್ ಆಗಿದೆ.
ಕಾಲಭೈರವೇಶ್ವರ ಅಲ್ಲಿ ಕಾಣಿಸ್ತಾ ಇದೆಯಾ ದೇವಸ್ಥಾನ? ಏನು ಸಖತ್ತಾಗಿ ಮಾಡಿದ್ದಾರೆ ಅಂದರೆ ಹಬ್ಬ ಸಖತ್ತಾಗಿದೆ. ಇಲ್ಲಿ ಮೇಲೆಲ್ಲ ನೋಡಿ ಟೆಂಪಲ್ಲು ಅದ್ಭುತವಾಗಿದೆ.
ನಮ್ಮ ಹಂಗೆ ಫೋಟೋ ಕ್ಲಿಕ್ ಮಾಡ್ಕೊಂಡು
ಬೇಲಿ ಕೆಳಗಡೆ.
ನೋಡಿ ಎಷ್ಟು ದೊಡ್ಡದು ಮೇನ್ ಡೋರ್ದು, ನೋಡಿ ಮೇನ್ ಡೋರ್ದು
ಹಾಂ ಹಾಂ ಎಷ್ಟು ದಪ್ಪ ಇದೆ ನೋಡು. ಆ ಬೀಗ ಅದ್ರ ಅಳತೆಗೆ ಸರಿಯಾಗಿಲ್ಲ, ಬೀಗ ಚಿಕ್ಕದಾಗ್ಬಿಡ್ತು ಅಲ್ವಾ? ಕೇಳ್ದಲ್ಲ ಕಾವ್ಯ, ಆ ಕಡೆ ಅಲ್ಲಿ ಕಟ್ತಿದ್ರಲ್ಲ ಅದೇ ಅವ್ರದ್ದು ಸಮಾಧಿ ಇದ್ದಿತ್ತು.
ಇದು ಇಷ್ಟು ದೊಡ್ಡದು
ಹಾಂ ಹಾಂ ಮೊದಲು ತುಂಬ ಚಿಕ್ಕದಿತ್ತು, ಇವಾಗ ತುಂಬ ದೊಡ್ಡದು ಮಾಡ್ತಾವ್ರೆ.
ಆದ್ರೂ ಇಷ್ಟು ದೊಡ್ಡದು ಒಬ್ರಿಗೆ ಕಟ್ಟಿದ್ರೆ ಇನ್ನು ಮುಂದೆ ಬರೋರಿಗೆ.
ಮುಂದೆ ಬರೋರಿಗಲ್ಲ, ಇವರು ಮೇನ್ ಬೆಳೆಸಿದ್ದು ಇವರು ಮೂಲ ಸಂಸ್ಥಾಪಕರು ಇವರಲ್ವಾ, ಅದಕ್ಕೆ ಎಲ್ಲರಿಗೂ ಕಟ್ಟಲ್ಲ.
ಹಾಂ ಹಾಂ ಹಾಂ
ಈಗ ಇವರು ಇವರು ಯಾರಿಗೆ ನಮ್ಮ ಇವರು ಇದ್ರಲ್ಲ ಸಿದ್ಧಗಂಗೆ ಶ್ರೀಗಳು, ಅವ್ರಿಗೂ ಹಂಗೇನೆ.
ಬಾ ಸಿದ್ಧಗಂಗೆ. ಹಾಂ
ಹತ್ರ ಯಾವ್ದು ಬೇಕು ಕೇಳು. ನಂದಿನಿ ಪಾರ್ಲರು.
ಎಲ್ಲಿ ಆ ಮಾಡು ಶ್ರೇಯು, ಶ್ರೇಯು ಐಸ್ ಕ್ರೀಮ್ ನಕ್ಕದ್ ನೋಡು. ನಂದಿನಿ ಐಸ್ ಕ್ರೀಮ್ ಅಲ್ವಾ, ತಿನ್ನಿಸ್ಬೋದು, ಏನು ತೊಂದರೆ ಇಲ್ಲ. ಇಲ್ಲಿ ನೋಡಿ, ಇಲ್ಲಿ ಇವರಿಂದ ಎಲ್ಲರಿಗೂ ಐಸ್ ಕ್ರೀಮ್ ಭಾಗ್ಯ. ಬನ್ನಿ ಬನ್ನಿ ಹೋಗೋಣ. ಇಲ್ಲಿ ಇವಾಗ ಆದಿಚುಂಚನಗಿರಿ ಮುಗಿಸಿ ಹೊರಟಿದ್ದೀವಿ ಯಡಿಯೂರು ಕಡೆಗೆ. ನಮ್ಮ ಮುಂದಿನ ಪಯಣ ಯಡಿಯೂರು. ಯಡಿಯೂರಲ್ಲಿ ಹೋಗಿ ಯಡಿಯೂರು ಸಿದ್ಧಲಿಂಗೇಶ್ವರ ಅಲ್ವಾ, ಸಿದ್ಧಲಿಂಗೇಶ್ವರನ ದರ್ಶನ ಮಾಡಿಕೊಂಡು, ಧಾರಾವಾಹಿಲಿ ನೋಡಿರ್ತೀರ ಯಡಿಯೂರು ಶ್ರೀ ಸಿದ್ಧಲಿಂಗೇಶ್ವರ ಅವ್ರ ದರ್ಶನ ಮಾಡಿಕೊಂಡು ಅಲ್ಲಿಂದ ಬೆಂಗಳೂರು ಕಡೆಗೆ ಪ್ರಯಾಣ. ಅಲ್ಲಿವರೆಗೂ ನಿಮಗೆ ಬಾಯ್ ಬಾಯ್.